Garuda Express, an international courier service.
ಆಧಾರದ ಮೇಲೆ ಕೇಂದ್ರ ಸರ್ಕಾರ ಮತ್ತೊಂದು ಸಂಚಲನಾತ್ಮಕ ನಿರ್ಣಯವನ್ನ ತೆಗೆದುಕೊಂಡಿದೆ. ಆಧಾರ್ ಇಲ್ಲದಿದ್ದರೆ ಇನ್ನು ಮೇಲೆ ಭಾರತದಲ್ಲಿ ಯಾವ ಕಾರ್ಯಗಳು ನಡೆಯುವುದಿಲ್ಲವಂತೆ. ಅದನ್ನು ನಿಜ ಮಾಡಲು ಕೇಂದ್ರ ಸರ್ಕಾರ ಮತ್ತೊಂದು ಸಂಚಲನಾತ್ಮಕ ನಿರ್ಣಯ ತೆಗೆದುಕೊಳ್ಳುತ್ತಿದೆ ಎಂದು UIDAI ವರ್ಗಗಳು ತಿಳಿಸಿವೆ. ಆಧಾರ್ ಭದ್ರತೆ ಮೇಲೆ ಬರುತ್ತಿರುವ ಅನೇಕಾನೇಕ ಅನುಮಾನಗಳನ್ನ ನಿವೃತ್ತಿ ಮಾಡಲು ಗಟ್ಟಿಯಾದ ಭದ್ರತಾ ಚರ್ಯಗಳನ್ನ ತೆಗೆದುಕೊಳ್ಳುವುದಾಗಿ ಕೇಂದ್ರ ನಿರ್ಣಯಿಸಿದೆ. ಬೊಟ್ಟಿನ ಮುದ್ರೆಯೊಂದಿಗೆ ಐರಿಷ್ ಆಧಾರವಾಗಿ ವ್ಯಕ್ತಿಗಳ ವಿವರಗಳನ್ನು ತಿಳಿದುಕೊಳ್ಳಬಹುದು. ಆದರೆ ಇತ್ತೀಚೆಗೆ ಸೈಬರ್ ಮಾಲ್ ವೇರ್ಗಳನ್ನು ತೆಗೆದುಕೊಂಡು ನಡೆಯುತ್ತಿರುವ ಡಾಟಾ ಕಳ್ಳತನ ಗುರಿಯಾಗದಂತೆ ಇನ್ನು ಮೇಲೆ ಆಧಾರದಲ್ಲಿ ಸ್ವರವೇ ಅಂದ್ರೆ ಧ್ವನಿ ಆಯಾ ವ್ಯಕ್ತಿಯ ಪರಿಚಯವಾಗಿ ಇರಲಿದೆ ಅಂತೆ. ಇನ್ನು ಭದ್ರತೆಯ ಅನುಗುಣವಾಗಿ ಇನ್ನಷ್ಟು ಉತ್ತಮ ರೀತಿಯ ವಿಧಾನಗಳಿಂದ ಇದನ್ನು ರೂಪಿಸುತ್ತಿರುವುದಾಗಿ ಅಧಿಕಾರಿಗಳು ತಿಳಿಸುತ್ತಿದ್ದಾರೆ. ಇನ್ನು ವಾಯ್ಸ್ ಅಂದ್ರೆ ಧ್ವನಿಯ ಆಧಾರದ ಮೇಲೆ ಕೆಲಸ ಮಾಡುವ ಈ ವಿಧಾನವನ್ನ ಜಾರಿಗೆ ತರಲು ಪ್ರಯತ್ನಿಸುತ್ತಿದೆ Unique Identification Authority of India. ದಿನೇ ದಿನೇ ಬೆಳೆಯುತ್ತಿರುವ ಆಧಾರದ ಮೇಲೆ ಅನೇಕಾನೇಕ ಅನುಮಾನಗಳಿಗೆ ಪರಿಷ್ಕೃತವಾಗಿ ಈ ನಿರ್ಣಯವನ್ನ ತೆಗೆದುಕೊಂಡಂತೆ ತಿಳಿಸುತ್ತಿದೆ ಕೇಂದ್ರ ಸರ್ಕಾರ. ಇದನ್ನು ಜಾರಿಗೆ ತರಲು ನುವಾನ್ಸ್ ಕಮ್ಯುನಿಕೇಶನ್ ಸಂಸ್ಥೆಯೊಂದಿಗೆ ಪ್ರಾಥಮಿಕ ದರ್ಜೆಯ ಚರ್ಚೆಗಳು ನಡೆಸುತ್ತಿರುವುದಾಗಿ UIDAI ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಅಮೆರಿಕದಲ್ಲಿರುವ ಬರ್ಲಿಂಗ್ಟನ್ ಪ್ರಧಾನ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಕಂಪ್ಯೂಟರ್ ಸಾಫ್ಟ್ವೇರ್ ಸಂಸ್ಥೆ ಸ್ವರ ಮತ್ತು ಚಿತ್ರ ಪರಿಚಯದಿಂದ ಸ್ವರ ಅಥವಾ ಧ್ವನಿ ಮತ್ತು ಚಿತ್ರ ಇವೆರಡರ ಪರಿಚಯದಿಂದ ಮತ್ತು ಪರಿಜ್ಞಾನದಿಂದ ಕಾರ್ಯನಿರ್ವಹಿಸುವುದಾಗಿ ತಿಳಿಸುತ್ತಿದ್ದಾರೆ. ಹೆಬ್ಬಟ್ಟಿನ ಮುದ್ರೆ ಮತ್ತು ಐರಿಸ್ ಪರಿಚಯಕ್ಕಿಂತ ಈ ಧ್ವನಿ ಆಧಾರಿತ ಪರಿಚಯ ವಿಧಾನವು ಮತ್ತಷ್ಟು ಉತ್ತಮವಾದದ್ದು, ಅಷ್ಟೇ ಅಲ್ಲದೆ ವಿಶ್ವಸನೀಯವಾದದ್ದು ಎಂದು UIDAI ಅಧಿಕಾರಿಗಳು ತಿಳಿಸುತ್ತಿದ್ದಾರೆ. ಇದಕ್ಕಾಗಿ ಆಧಾರಿಗೆ ಸಂಬಂಧಿಸಿದಂತೆ ಪ್ರತಿ ವ್ಯಕ್ತಿ ಧ್ವನಿಯ ಅಥವಾ ಸ್ವರದ ಪರಿಚಯವನ್ನ ಶೇಖರಿಸುವುದಾಗಿ ತಿಳಿಸಿದ್ದಾರೆ. 180 ಪ್ರತ್ಯೇಕ ಮತ್ತು ನಿರ್ದಿಷ್ಟವಾದ ಪರಿಚಯ ಪ್ರಕ್ರಿಯೆಗಳ ಸಹಕಾರದಿಂದ ಇದನ್ನು ಪರಿಶೀಲಿಸುತ್ತಿರುವುದಾಗಿ ತಿಳಿಸಿದ್ದಾರೆ. ಹಾವಭಾವಗಳೊಂದಿಗೆ ಸ್ವರದ ವೇಗ, ಅಷ್ಟೇ ಅಲ್ಲದೆ ಸ್ವರವನ್ನ ಇನ್ನು ಮಾತನಾಡುವ ವಿಧಾನ, ಅಷ್ಟೇ ಅಲ್ಲದೆ ಧ್ವನಿ ಮತ್ತು ಮೂಗಿನಿಂದ ಹೇಳುವ ಶಬ್ದಗಳು ಇವುಗಳನ್ನೆಲ್ಲ ವಿಶ್ಲೇಷಣೆ ಮಾಡಿ ಸ್ವರವನ್ನ ಗುರುತಿಸಲಾಗುವುದು ಎಂದು ತಿಳಿಸಿದ್ದಾರೆ. ಆಧಾರ್ ಯೂನಿವರ್ಸಲ್ ಐಡೆಂಟಿಟಿಯನ್ನ ಹೊಂದುತ್ತಿದೆ ಎನ್ನುತ್ತಿದ್ದಾರೆ ಈ ಅಥಾರಿಟಿದವರು. ಇನ್ನು ಮೇಲೆ ಆಧಾರೇ ಎಲ್ಲದಕ್ಕೂ ಆಧಾರ ಎನ್ನುವುದಂತೂ ನಿಜವಾಗಿದೆ ಎನ್ನುತ್ತಾರೆ ತಜ್ಞರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.